Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲೇ ಮತ್ತೊಂದು ಬಹುದೊಡ್ಡ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ. ನಡು ರಸ್ತೆಯಲ್ಲೇ ಮೂರು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ದರೋಡೆ ಮಾಡಲಾಗಿದೆ. ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ನಲ್ಲಿ ಆಗಿರುವಂತಹ ಘಟನೆ ಇದು. ಇತ್ತೀಚೆಗೆ ಕರ್ನಾಟಕದಲ್ಲೂ ಕೂಡ ಹಗಲು ದರೋಡೆಗಳು ಜಾಸ್ತಿ ಆಗ್ತಾ ಇದೆ. ಅಧಿಕಾರಿಗಳ ಸೋಗಿನಲ್ಲಿ ಬರೋದು, ಯಾಮಾರಿಸೋದು, ಬೆದರಿಸೋದು, ಡಿಜಿಟಲ್ ವಂಚನೆಗಳು ಜಾಸ್ತಿ ಆಗ್ತಿತ್ತು. ಈಗ ಡೈರೆಕ್ಟಾಗಿ ಬರ್ತಾ ಇದ್ದಾರೆ ಅಧಿಕಾರಿಗಳ ಸೋಗಿನಲ್ಲಿ. ಇದು ಅಷ್ಟೇ, ಇ ಡಿ ಅಧಿಕಾರಿಗಳಂತ ಬಂದು ಚಿನ್ನಾಭರಣವನ್ನ ಲೂಟಿ ಮಾಡಿದ್ದಾರೆ. ಹುಬ್ಬಳ್ಳಿಯ ನೀಲಿಜನ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಇಡಿ ಅಧಿಕಾರಿಗಳೆಂದು ಬೆದರಿಸಿ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಮೂರು ಕೋಟಿಗೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣವನ್ನ ದೋಚಿದ್ದಾರೆ. ಕೇರಳ ಮೂಲದ ಚಿನ್ನಾಭರಣ ವ್ಯಾಪಾರಿ ಬಳಿಯಿಂದ ಈ ದರೋಡೆ ನಡೆದಿದೆ.
ಪೊಲೀಸ್ ಕಮಿಷನರ್ ಘಟಕದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದೂರು ದಾಖಲಾಗುತ್ತೆ. ಈ ದೂರನ್ನು ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಇವರು ಒಂದು ಬಂಗಾರದ ಆಭರಣಗಳನ್ನು ಜ್ಯುವೆಲರಿ ಶಾಪ್ನಿಂದ ಆರ್ಡರ್ ತಗೊಳ್ಳೋದು ಮತ್ತು ಮಾಡಿಕೊಡೋದು, ಅವರಿಗೆ ಯಾವ ರೀತಿ ಆರ್ಡರ್ ಬೇಕನ್ನೋದು ಅದರ ಮೇರೆಗೆ ಇವರು ಗೋಕಾಕು ಮತ್ತು ಬೆಳಗಾವಿ ಕಡೆ ಹೋಗಿ ನಂತರ ಧಾರವಾಡದಿಂದ ಬಂದು ರಿಟರ್ನ್ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಿಟರ್ನ್ ಇಲ್ಲಿ ಹುಬ್ಳಿಗೆ ಬಂದು ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಲಾಡ್ಜ್ ಹೋಗುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಮೂರು ಹತ್ತರಿಂದ ಮೂರು ಹದಿನೈದು ಗಂಟೆ ಸುಮಾರಿಗೆ ಇವರನ್ನು ಅಡ್ಡಗಟ್ಟಿ ನಾವು ವಿವಿಧ ರೀತಿಯ ಅಧಿಕಾರಿಗಳ ಹೆಸರಿನಲ್ಲಿ ಹೇಳಿ ನೀವು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದೀರಂತ ಅವ್ರಿಗೆ ಹೇಳಿ ಅವರನ್ನು ಅಡ್ಡಗಟ್ಟಿ ನಾವು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಅವರನ್ನು ಕಾರಲ್ಲಿ ಕುಣಿಸ್ಕೊಂಡು ಸುಮಾರು ಟುವರ್ಡ್ಸ್ ಬೆಳಗಾವಿ ಕಡೆ ಕರೆದುಕೊಂಡೋಗಿ ಅಲ್ಲಿ ಇರ್ತಕ್ಕಂಥ ಹತ್ರಿ ಇದು ಕಿತ್ತೂರು ನಿಯರ್ ಹತ್ತಿರ ಇಳಿಸಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಏಳು ಪಾಯಿಂಟ್ ಒಂದು ಒಂದು ಲಕ್ಷ ಕೋಟಿ ದರೋಡೆ ಬೆನ್ನಲ್ಲೇ ಮತ್ತೊಂದು ಘಟನೆ ಇದು. ನಿಜಕ್ಕೂ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಈ ಥರದ ಘಟನೆಗಳು ಜಾಸ್ತಿ ಆಗ್ತಿದೆ ದರೋಡೆ ಮಾಡೋದು. ಅಂದರೆ ಇದು ಪ್ರೀ ಪ್ಲ್ಯಾಂಡ್ ಮಾಡಿ ಆತನನ್ನು ಫಾಲೋ ಮಾಡಿ ಮಾಡಿದ್ದ ಹೇಗೆ ಅನ್ನೋದು ಇದು?
ಆ ಪ್ರಭು, ನಿಜವಾಗಿಯೂ ರಾಜ್ಯದಲ್ಲಿ ಒಂದೇ ವಾರದಲ್ಲಿ ಎರಡು ದರೋಡೆ ಪ್ರಕರಣಗಳ ಯಾವುದು ಯಾವ ಮಟ್ಟಿಗೆ ಅಂದ್ರೆ ಬೆಂಗಳೂರಿನಲ್ಲಿ ಏಳು ಕೋಟಿ ರೂಪಾಯಿ ಏನು ದರೋಡೆ ಪ್ರಕರಣ ಏನಿದೆ ಇನ್ನೂ ಸಹ ಇಲ್ಲಿಂದ ವಿಚಾರಣೆ ಹಂತದಲ್ಲಿದೆ. ಆ ಪ್ರಕರಣ ಇನ್ನೂ ಮಾಸಿಲ್ಲ. ಇದರ ನಡುವೆ ಇಲ್ಲಿ ಅಂತಂದ್ರೆ ಮತ್ತೊಂದು ಪ್ರಕರಣ, ಅದರಲ್ಲಿ ಹುಬ್ಬಳ್ಳಿಯ ಜನನಿ ಬೀಡ ಪ್ರದೇಶ ಅಂತ ಹೇಳ್ತೇವೆ, ಚೆನ್ನಮ್ಮ ವೃತ್ತ. ಇದೇ ಒಂದು ಚೆನ್ನಮ್ಮ ವೃತ್ತದಲ್ಲಿ ನಡೆದಿದೆ. ಸುದೀನ್ ಅಂತೇಳಿ ಈತ ಕೇರಳದ ಮೂಲದ ಒಂದು ಬಂಗಾರ ವ್ಯಾಪಾರಸ್ಥ. ಈತ ಇಲ್ಲಿ ಅಂದ್ರೆ ಬಂಗಾರದ ಆಭರಣಗಳನ್ನ ತಾನೇ ಇಲ್ಲಿ ಅಂದ್ರೆ ಸಿದ್ಧಪಡಿಸ್ತಾನೆ. ಸಿದ್ಧಪಡಿಸಿಕೊಂಡು ಹುಬ್ಬಳ್ಳಿ, ಬೆಳಗಾವಿ, ಗೋಕಾಕ್ ಈ ರೀತಿಯಾಗಿ ಒಟ್ಟು ಇಲ್ಲಿ ಅಂದ್ರೆ ಬರೋಬ್ಬರಿ ಮೂರು ಕೆಜಿಯಷ್ಟು ಚಿನ್ನಾಭರಣಗಳನ್ನ ತೆಗೆದುಕೊಂಡು ಬಂದಿರ್ತಾನೆ. ಆ ತೆಗೆದು ತನ್ನ ಏನು ಸಿಬ್ಬಂದಿ ಇರ್ತಾನೆ, ತನ್ನ ಕೆಲಸ ತನ್ನ ಜೊತೆ ಕೆಲಸ ಮಾಡುವಂತಹ ವಿವೇಕನ ಜೊತೆ ಈತ ಬಂದಿರ್ತಾನೆ. ಇದೇ ಹದಿನಾರರಂದು ಹುಬ್ಬಳ್ಳಿಗೆ ಬಂದಿರ್ತಾನೆ. ಹದಿನಾರು ಬಂದು ಉತ್ತರ ಕರ್ನಾಟಕದಲ್ಲಿ ಏನು ಬೇರೆ ಬೇರೆ ಏನು ಊರುಗಳಿಗೆ ಹೋಗಿ ಅಲ್ಲಿ ಬಂಗಾರ ಆಭರಣದ ಮಳಿಗೆಗಳಿರ್ತವೆ, ಆ ಮಳಿಗೆಗಳಿಗೆ ಬೇಕಾದಂತಹ ಏನು ಬಂಗಾರದ ಆಭರಣಗಳನ್ನ ಇಲ್ಲಿ ಪೂರೈಸಿ ಬರ್ತಾನೆ. ನಂತರ ಹತ್ತೊಂಬತ್ತಕ್ಕೆ ಇಲ್ಲಿ ಹುಬ್ಬಳ್ಳಿಗೆ ಬರ್ತಾನೆ. ಹುಬ್ಬಳ್ಳಿಯ ಒಂದು ನಿಲ್ಜನ್ ರಸ್ತೆ ಪಕ್ಕದಲ್ಲಿರುವಂತಹ ಒಂದು ರೇಣುಕಾ ಲಾಡ್ಜ್ಗೆ ಹೋಗಿ ತನ್ನ ತನ್ನ ವಾಸ್ತವ್ಯನ ಉಳಿಸ್ಬೇಕು ಅಂತೇಳಿ, ವಾಸ್ತವ್ಯ ಆಗ್ಬೇಕು ಅಂತೇಳಿ ಮುಂದಾಗ್ತಾನೆ. ಈ ಒಂದು ಸಮಯದಲ್ಲಿ ಮಧ್ಯಾಹ್ನ ಮೂರರಿಂದ ಮೂರು ಹದಿನೈದರ ಸುಮಾರಿಗೆ ಇಲ್ಲಿ ಅಂದ್ರೆ ಈ ಒಂದು ಘಟನೆ ಒಂದು ಎರ್ಟಿಗಾ ಗಾಡಿಯಲ್ಲಿ ಸುಮಾರು ಐದು ಜನರು ಇರುವಂತಹ ತಂಡ, ಅದರ ಜೊತೆಗೆ ಇಲ್ಲಿ ಅಂದ್ರೆ ಅವರೆಲ್ಲರೂ ಸಹ ಇಲ್ಲಿ ಅಂದ್ರೆ ಹಿಂದಿ ಮಾತನಾಡ್ತಿದ್ರು ಅನ್ನೋದು ಈಗ ಸುಧೀರ್ ಹುಬ್ಬಳ್ಳಿಯ ಒಂದು ಸಬರ್ಬನ್ ಪೊಲೀಸ್ ಠಾಣೆಯನ್ನು ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾನೆ. ನನಗೆ ಇಲ್ಲಿ ಅಂದ್ರೆ ಹಿಂದಿ ಮಾತನಾಡಿದ್ರು ಮತ್ತು ಅಷ್ಟರಲ್ಲಿ ಸಹಿತ ಇಡಿ ಅಧಿಕಾರಿಗಳಂತೇಳಿ ನಮಗೆ ಇಲ್ಲಿ ಅಂದ್ರೆ I D ಕಾರ್ಡ್ಗಳನ್ನ ತೋರಿಸಿದ್ರು. ಹೀಗಾಗಿ ಇಲ್ಲಿ ಅಂದ್ರೆ ನಮ್ಗೆ ಏನು ಈ ಅಷ್ಟು ಬಂಗಾರ ಚಿನ್ನಾಭರಣಗಳಿದ್ದು ಬರೋಬ್ಬರಿ ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳು ಇದ್ರ ಎಲ್ಲೂ ಸಹ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಆಭರಣಗಳಿಗೆ ಬಿಲ್ ಇರಲಿಲ್ಲ. ಹೀಗಾಗಿ ನಾವು ಬೈಬಿ ತಗೊಂಡ್ವಿ. ಬೈಬಿ ತಗೊಂಡು ಇಬ್ಬರು ವಿವೇಕ್ ಮತ್ತು ನಾನು ಇಬ್ಬರು ಸಹ ಇಂತ ಅವರ ವಾಹನದಲ್ಲಿ ಹತ್ತಿದ್ವಿ. ನಮ್ಮ ವಿವೇಕ್ ಏನ್ ನನ್ನ ಜೊತೆ ಕೆಲಸ ಆಗ್ತಿತ್ತ, ಆತನನ್ನ ಹುಬ್ಬಳ್ಳಿ ಆ ಒಂದು ಹುಬ್ಬಳ್ಳಿ ಮತ್ತು ಬೆಳಗಾವಿ ಮಧ್ಯದಲ್ಲಿರುವಂತಹ ಒಂದು ಕಿತ್ತೂರು ನಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಳಿಸಿ ಹೋಗ್ತಾರೆ. ಅಲ್ಲಿಂದ ನನ್ನ ಮುಂದೆ ಎಂ ಕೆ ಹುಬ್ಬಳ್ಳಿ ಬರುತ್ತೆ, ನನ್ನ ಅಲ್ಲಿಗೆ ಅಂತಾರೆ ನನಗೆ ಜೀವ ಬೆದರಿಕೆ ಹಾಕಿ ಹೋಗ್ತಾರೆ. ನಾನು ಇಲ್ಲಿ ಅಂದ್ರೆ ಬಂದು ಇದೇ ಇಪ್ಪತ್ತೆರಡರಂದು ಒಂದು ಹುಬ್ಬಳ್ಳಿಯ ಸಬರ್ಬನ್ ಪೊಲೀಸ್ ಠಾಣೆ ದೂರು ನೀಡಿದ್ದೇನೆ ಅಂತೇಳಿ ಈಗಾಗಲೇ ಎಫ್ I R ನಲ್ಲಿ ಉಲ್ಲೇಖ ಮಾಡಿದ್ರೆ, ದೂರು ತೆಗೆದುಕೊಂಡಂತಹ ಹುಬ್ಬಳ್ಳಿಯ ಉಪನಗರ ಪೊಲೀಸರು ಅಷ್ಟರಲ್ಲಿ ಸಹಿತ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಈ ಸಂದರ್ಭದಲ್ಲಿ ಒಂದು ಟೀಮ್ ಅನ್ನ ರಚನೆ ಮಾಡಿದ್ರೆ, ಅದರಲ್ಲಿ ಈ ಒಂದು ಪ್ರಕರಣ ಈಗಾಗಲೇ ಉಪನಗರ ಪೊಲೀಸ್ ಠಾಣೆ ಇತ್ತು. ಉಪನಗರ ಪೊಲೀಸ್ ಠಾಣೆ ಇದ್ದಂತಹ ಈ ಒಂದು ಪ್ರಕರಣವನ್ನ ಸಿಸಿಬಿಗೆ ಹಸ್ತಾಂತರ ಮಾಡುವ ಮುಖಾಂತರ ಇಲ್ಲಿ ಅಂತ ವಿಚಾರಣೆ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಸಹ ಇಲ್ಲಿ ಅಂತಾರೆ, ಯಾಕಂದ್ರೆ ಈಗಾಗಲೇ ಘಟನೆ ನಡೆದು ಹತ್ತೊಂಬತ್ತರ ನಡೀತು, ಹತ್ತೊಂಬತ್ತರಂದು ಪ್ರಕರಣ ಬೆಳಕಿಗೆ ಪ್ರಕರಣ ಬೆಳಕಿಗೆ ಬಂದಿದ್ದು ಇಪ್ಪತ್ತೆರಡಕ್ಕೆ. ಈಗಾಗಲೇ ಇಪ್ಪತ್ತೆರಡರಂದು ಪ್ರಕರಣ ದಾಖಲಾಗಿದೆ. ದಾಖಲಿಸಿಕೊಂಡಂತಹ ಏನ್ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಆದ್ರೆ ಇಲ್ಲಿ ಅಂತಂದ್ರೆ ಯಾರು ಈತ ಸುಧೀನ್ ಮತ್ತು ವಿವೇಕ್ ಇದ್ರು, ಅವ್ರು ಇವ್ರು ಯಾರು ಇವ್ರು ಐದು ಜನ ಏನು ಎರ್ಟಿಗಾ ಗಾಡಿಯಲ್ಲಿ ಬಂದಿದ್ರು, ಮುಂಚಿತವಾಗಿ ಪರಿಚಯ ಇದ್ರ ಮತ್ತು ಇಷ್ಟೊಂದು ಇವರ ಬಳಿ ಇಲ್ಲಿ ಅಂದ್ರೆ ಚಿನ್ನಾಭರಣಗಳ ಇವ್ರ ಬಳಿ ಇದೆ ಅನ್ನೋದು ಹೇಗೆ ಗೊತ್ತಾಯ್ತು ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲಿ ಅಂದ್ರೆ ಪೊಲೀಸರು ತನಿಖೆ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಈ ಏನು ಸುಧೀನ್ ಏನಿದಾನೆ ಕೇರಳ ಮೂಲದ ಬಂಗಾರ ವ್ಯಾಪಾರಸ್ಥ, ಈ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ, ಗೋಕಾಕಿ, ಹುಬ್ಬಳ್ಳಿಗೆ ಏನು ಕೆಲವೊಂದಿಷ್ಟು ಅಂಗಡಿಗಳಿಗೆ ಏನು ಹೋಗಿ ಭೇಟಿ ಕೊಟ್ಟಿದ್ದ. ಆ ಭೇಟಿ ಕೊಟ್ಟಂತಹ ಸಮಯದಲ್ಲಿ ಇವ್ರ ಬಳಿ ಇದ್ದಂತಹ ಬಂಗಾರದ ಎಲ್ಲಾ ಗುಟ್ಟುಗಳನ್ನ ಬಂಗಾರ ಅಂಗಡಿಯವರು ಯಾರೇ ಇಲ್ಲಿ ಅಂತಂದ್ರೆ ನಕಲಿ ಇಡಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿರ್ಬೇಕು. ಅದರ ಅನ್ವಯ ಇಲ್ಲಿ ಅಂತಾರೆ ನಕಲಿ ಇಡಿ ಅಧಿಕಾರಿಗಳು ಅಂತೇಳಿ ಬಂದು ಇಲ್ಲಿ ಅಂದ್ರೆ ಇವರಿಬ್ಬರನ್ನ ಅಪಹರಿಸಿ ಈಗಾಗಲೇ ಮೂರು ಕೋಟಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನ ಹೊತ್ತುಕೊಂಡು ಹೋಗಿದ್ದಾರೆ ಮತ್ತು ಈಗಾಗಲೇ ಅವ್ರನ್ನ ಅವ್ರಿಗೆ ಜೀವ ಬೆದರಿಕೆ ಸಹ ಇಲ್ಲಿ ಹಾಕಿದ್ದಾರೆ ಅನ್ನೋದು ಪೊಲೀಸರು ಬೇರೆ ಬೇರೆ ಆಂಗಲ್ ಸಹ ತನಿಖೆ ಮಾಡ್ತಿದ್ದಾರೆ.
Okay,
ಪ್ರಭು.
Thank you Yallappa ಮಾಹಿತಿಗಾಗಿ.